ಒಂದ್ ವಿಷಯ ಹೇಳ್ಬೇಕು ಅಂತ ಹೇಳಿದ್ರೆ ಸಂಜನ್ ಅವ್ರ ಜೊತೆ ಡ್ಯಾಶ್ ಸಾಂಗ್ ಮಾಡಿ ಏನೇನೋನೋ ಆಗೋಗ್ಬಿಡ್ತು ನನ್ನ ಲೈಫಲ್ಲಿ ಅಲ್ಲಿ ಇಷ್ಟು ದಿನ ಒಟ್ಟಿಗೆ ನಾವು ಸ್ಟೇಜ್ ಮೇಲೆ ಕಾಣಿಸ್ಕೊಂಡಿರ್ಲಿಲ್ಲ ಅವ್ರದ್ದು ಮದುವೆ ಆಗುತ್ತೆ ಹಂಗೆ ಹಂಗೆ ಅಂತೆಲ್ಲ ತುಂಬಾ ರೂಮರ್ಸ್ ಮಾಡಿದ್ರು ನಂಗೊಬ್ರು ಫೋನ್ ಮಾಡಿದ್ರು ನನ್ ಏ ಏನಪ್ಪಾ ಸಂಜನ ಮದ್ವೆ ಅಂತ ಏ ಇಲ್ಲ ಸರ್ ಏ ಸುಂದಿರ ನನ್ಗೆ ಗೊತ್ತು ನನ್ಗೆ ಗೊತ್ತಿಲ್ಲ ನಮ್ ಮದ್ವೆ ಇವ್ರ ಜೊತೆ ಇದೆ ಅಂತ ಅವ್ರಿಗ್ ಗೊತ್ತಂತ ಹೆಂಗೆ ಅಂತ ನನ್ಗೆ ಗೊತ್ತಾಗಿಲ್ಲ ಸೊ ಇವತ್ತಿಗೆ ಅವರೇ ನೀವ್ ದಯವಿಟ್ಟು ಹೇಳ್ಬಿಟ್ಟು ಈಗ ಮುಂದೆ ಇದೊಂದು ಕ್ಲಾರಿಫಿಕೇಶನ್ ಕೊಡ್ಬೇಕಿತ್ತು ಇದು ಮೀಡಿಯಾದಲ್ಲಿ ಇಂಡಸ್ಟ್ರಿ ಅಂದ್ರೆ ಫ್ಯಾಮಿಲೀಸ್ ಕಡೆಯಿಂದ ಕ್ವೆಶನ್ಸ್ ಬರಕ್ ಸ್ಟಾರ್ಟ್ ಆಗ್ಬಿಟ್ಟಿತ್ತು ಬಟ್ ಹಿಸ್ ಹಿರ್ ಲೈಕ್ ಫ್ರೆಂಡ್ ಹಿಸ್ ಮೋರ್ ಲೈಕ್ ಬ್ರದರ್ ಟು ಮೀ ಸೊನು ಯಾವ್ದು ಇಲ್ಲ ನಾವು ಡ್ಯಾಶ್ ಸಾಂಗ್ ಬಿಟ್ಟೆ ಹಾರ್ಡ್ಲಿ ಸ್ಪೋಕ್ ಇನ್ ಚಂದನ್ ಅವರು ಸೊ ಇವತ್ತು ಎಲ್ಲಾ ಸ್ಪೆಕ್ಯುಲೇಷನ್ಸ್ ಒಂದು ಆಕ್ಚುಲಿ ನಿನ್ನೆ ಸಂಜೆ ನನ್ನ ಪ್ರೆಸ್ಮೆಂಟಿಕ್ ಕರೆದಾಗ ಅದೇ ಹೇಳ್ದೆ ಸರ್ ತಿರ್ಗ ಒಂದೇ ಸ್ಟೇಜಲ್ಲಿ ಇಬ್ಬರು ತಿರ್ಗಾ ಇನ್ನೊಂದ್ ಹಾಕ್ತಾರೆ ಸರ್ ಅದ್ತಾರೆ ನಾನು ಅದೇ ಹೇಳಿದೆ ಅದಕ್ಕೊಂದು ಕ್ಲಾರಿಟಿ ನೀವು ಕೊಟ್ಬಿಡಿ ಯಾಕಂದ್ರೆ ಏನಾಗತ್ತೆ ಅಂದ್ರೆ ಇವಾಗ ನೀವು ಮಾತಾಡದಿರೋರ್ಗು ಅವ್ರಿಗೆ ಏನ್ ಬೇಕಾದ್ರೂ ಅವ್ರು ಬರ್ಕೊಳಕ್ಕೆ ಜಾಗ ಇರತ್ತೆ ನೀವೊಂದ್ಸತಿ ಕ್ಲಾರಿಟಿ ಕೊಟ್ಟ ಮೇಲೆ ಅವ್ರಿಗೆ ಇನ್ನೊಂದು ಮಾತಾಡೋದ ಜಾಗ ಇರಲ್ಲ ಯಾಕಂದ್ರೆ ಇಲ್ಲಿ ಹೇಳಲ್ಲ ಈಗ ಮೈನ್ ಮೀಡಿಯಾ ಇವತ್ತು ಅದ್ ಮಾಡೋದಿಲ್ಲ ಈ ಸಣ್ಣ ಪುಟ್ಟ ಇವರು ಟ್ರೋಲ್ ಅವರು ಅವರು ಇವರು ಸ್ವಲ್ಪ ಅದನ್ನ ಮಾಡೇ ಮಾಡಿರ್ತಾರೆ ಬಟ್ ನೀವು ಕ್ಲಾರಿಟಿ ಕೊಟ್ಟ ಮೇಲೆ ಅದು ಅಲ್ಲಿಗೆ ಹಿಂದಾಗುತ್ತೆ ಅಷ್ಟೇ okay bro <laughs> okay friends fine <bye. laughs>